ನಿಮಗೂ ಬದ ಬದಾಮಿ ಎಲ್ಲಾರು ಕೊಟ್ಟಾರಲ್ಲ ನಮ್ಮವರಿಬ್ರು ಬದಾಮಿ ಬದಾಮಿ ನಿಮ್ಗೂ ಸಾಕಟ್ಟು ಕೊಟ್ಟಾರ ನಮ್ಮವರಿಬ್ರು ನೀವು ನೀವು ಪಕ್ಷದಿಂದವು ಎಕ್ಸ್ಪೈರ್ ಆಗಿದ್ದೀರಿ ಕೂತ್ಕೊಳ್ಳಿ ಅಲ್ಲ ಎಕ್ಸ್ಪೈರ್ ಆದ್ರೆ ಏನ್ ಸರ್ ಅದಕ್ಕೆ ನೀವ್ ಯಾಕೆ ಬೈತೀರಾ ಅಲ್ಲ ಅವ್ರ ಅವ್ರ ಸರ್ ಅವ್ರ ಎಕ್ಸ್ಪೈರ್ ಆಗಿ ನೀವ್ ಯಾಕೆ ಹೇಳ್ತೀರಾ ಸರ್ ಅಲ್ಲ ಪಾರ್ಟಿಯಿಂದ ಎಕ್ಸ್ಪೈರ್ ಅವ್ರ ಅವರು ಶಾಸಕರದಾರ ನಿಮ್ನು ದೇವೇಗೌಡ್ರು ಎಕ್ಸ್ಪೈಲ್ ಮಾಡಿದ್ರಲ್ಲ ನಮ್ಮನು ಎಕ್ಸ್ಪೈಲ್ ಮಾಡಿದ್ರಿ ಸರ್ ದೇವೇಗೌಡ್ರು ಸನ್ಮಾನ್ಯ ಮುಖ್ಯಮಂತ್ರಿಗಳೇ ತಮ್ಮನೂ ಸಹ ಅಹಿಂದ ಹೋರಾಟ ಮಾಡಿದ್ದಕ್ಕೆ ದೇವೇಗೌಡ ಎಕ್ಸ್ಪ್ಲೇನ್ ಮಾಡಿದ್ರು ಹೌದು ಯಾರ್ಯಾರು ಎಕ್ಸ್ಪ್ಲೈನ್ ಮಾಡ್ತಾರೋ ಮುಖ್ಯಮಂತ್ರಿಗಳೇ ಈಗ ನೀವು ಮುಖ್ಯಮಂತ್ರಿ ಆದ್ರೂ ಬಹಳ ಸಂತೋಷ ಯಾವ ಪಾರ್ಟಿಯಿಂದ ಆಗದ್ ನೀವು ಯಾವ ಪಾರ್ಟಿಯಿಂದ ಆಗದು

ನಮ್ಮ ಪಾರ್ಟಿದ್ರ ಈ ಬಿಜೆಪಿಗೆ ನುಕ್ಸಾನ್ ಆಗಬಾರ್ದು ಅಂಜ ಲಕ್ಷ ನಿಮಗೆ ಲಾಭ ಆಗಿತ್ತು ನಮಗೆ ಲಾಭ ಆಗ್ಬೇಕಾದ್ರೆ ನೀವು ಒಂದು ಹೊಸ ಪಾರ್ಟಿ ಮಾಡಬೇಕು ಅದಕ್ಕೆ ಹೆಂಗಾದರೂ ಇದು ಮುಖ್ಯಮಂತ್ರಿ ತಮ್ಮದು ಕೊನೆಯ ಅವಧಿ ಇದೆ ಮುಂದಂತರ ನೀವು ಮುಖ್ಯಮಂತ್ರಿ ಅಂತ ಹೇಳಿಬಿಟ್ಟಿರಿ ನಾನು ಮುಖ್ಯಮಂತ್ರಿ ಆಗಲ್ಲ ನೆಕ್ಸ್ಟ್ ಮುಖ್ಯಮಂತ್ರಿ ಆಗಲ್ಲ ನೀವು ಆಗ್ಬೇಕಂತ ಅದಕ್ಕೋಸ್ಕರ ಹೊಸ ಪಾರ್ಟಿ ಮಾಡಿ ಅದೇ ಸರ್ ಈಗ ನೀವು ಮುಖ್ಯಮಂತ್ರಿ ಆಗುದಿಲ್ಲ ಅಂದ್ರೆ ನಿಮ್ಮ ಏನು ಓಟ್ ಎಲ್ಲ ನಮ್ಮ ಕಡೆ ಬರ್ತಾವೆ ನಾವು ಮುಖ್ಯಮಂತ್ರಿ ಆಗ್ತದೆ ಯಾವ ಕಾರಣಕ್ಕೂ ನಮ್ಮ ಓಟ್ಗಳು ಇವ್ರ ಜೊತೆ ಹೋಗಲ್ಲ ಯಾಕಂತಂದ್ರೆ ಇವರು ಪರಿಸ್ ಪರಿಶಿಷ್ಟ ಜಾತಿ ವಿರೋಧಿಗಳು ಹಿಂದುಳಿದ ಜಾತಿಗಳ ವಿರೋಧಿಗಳು ಅಲ್ಪಸಂಖ್ಯಾತರ ವಿರೋಧಿಗಳು ಆದ್ರಿಂದ ಇವ್ರು ಯಾವ ಕಾರಣಕ್ಕೂ ನಮ್ಮ ವಿರೋಧಿ ಸನ್ಮಾನ್ ಅಧ್ಯಕ್ಷರೇ ಈಗ ನಾವು ನಾವು ನಿಮ್ಮ ಅತ್ಯಂತ ಪ್ರೀತಿಯ ಶಿಷ್ಯ ರಾಜಣ್ಣ ಪಾರ್ಟಿ ಮಾಡ್ತೀವಿ ಅದ್ರ ಜೊತೆಗೆ ನಾವು ಬೇರೆ ದೇಶದ್ರೋಹಿಗಳ ವಿರೋಧಿಗಳು ನಾವು ಪಡಿಸಿಷ್ಟ ಜಾತಿಯ ವಿರೋಧಿಗಳೆಲ್ಲ ನಮ್ಮ ದೇಶ ಎಲ್ಲ ಜನಗ ಬಹಿರಂಗವಾಗಿ ಟೋಪಿ ಹಾಕಿರೋರು ಒಟ್ಟು ಬೇಡ ಅಂತ ಹೇಳೋರು ಯಾರು ಒಟ್ಟು ಬೇಡ ಅಂತ ಹೇಳ್ದವ್ ನಾನೇ ಬಿಡ್ರಿ ಅದ್ರಾಗ ಇವರು ಇವ್ರು ಇದವಾಗಿ ಅವರು ಒಟ್ಟು ಬೇಡ ಅಂತ ಹೇಳ್ದವ್ ನಾನೇ ಏನು ಅದ್ಕೇನು ಭಯ ಇಲ್ಲ ಅಂಜಿಕಿಲ್ಲ ಏನು ಯಾರದ್ದು ಬಿಡೇ ಇಲ್ಲ ಆಯ್ತು ಸ ಸಬ್ಜೆಕ್ಟ್ ಅದಕ್ಕೆ ನೀವು ಯಾವ ಕಾರಣಕ್ಕೂ ಮುಖ್ಯಮಂತ್ರಿ ಆಗಲ್ಲ ಅಧಿಕಾರಕ್ಕೆ ಬರೋದು ಇಲ್ಲ ನೆಕ್ಸ್ಟ್ ಇಯರ್ ನೆಕ್ಸ್ಟು ಎಲೆಕ್ಷನ್ನಲ್ಲಿ ನೀವು ಸೋಲ್ ಪೂರ್ಣವಾಗಿ ಸೋಲ್ತೀರಿ ನಾವು ಅವನ ನೀವು ಸೋಲ್ತೀರೋ ನಾವು ಸೋಲ್ತೀವೋ ನಾವು ಒಂದುರ ಮೂವತ್ತು ಬಂದು ನಿಮ್ಮ ಜಾಗದಾಗ ನಾವೇ ಬಂದುಕೊಂಡ್ರು ಭಾಳ ಸಂತೋಷ ಭಾಳ ಸಂತೋಷ ಇರೋ ನೀವು ಯಾರು ಇಂಟ್ರಲ್ಲಿ ಯಾವ ಹೇಳಿ ಎರಡು ಸಾವಿರದ ಇಪ್ಪತ್ತು